ಮರಗೋಡಿನ ಕಟ್ಟೆಮಾಡು ಶ್ರೀ ಮಹಾಮೃತ್ಯುಂಜಯ ದೇವಾಲಯದ ಜಾತ್ರಾ ಮಹೋತ್ಸವದಲ್ಲಿ ಕೊಡವ ಸಾಂಪ್ರದಾಯಿಕ ಕುಪ್ಯಚಾಲೆಯನ್ನು ಧರಿಸಿ ದೇವರ ದರ್ಶನ ಪಡೆಯುತ್ತಿದ್ದ ಕೊಡವರನ್ನು ಅವಮಾನಿಸಿ ಹಲ್ಲೆ ನಡೆಸಿದ್ದು ಖಂಡನೀಯ ಎಂದಿರುವ ವಿವಿಧ ಸಂಘಟನೆಗಳ ಪ್ರಮುಖರು, ಸದ್ಯದಲ್ಲೇ ಕೊಡವರ ನಡೆ ಕಟ್ಟೆಮಾಡು ಕಡೆ ಬೃಹತ್ ಜಾಥಾ ನಡೆಸಲು ನಿರ್ಧರಿಸಿರುವುದಾಗಿ ತಿಳಿಸಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಿರಾಜಪೇಟೆ ಕೊಡವ ಸಮಾಜದ ಗೌರವ ಕಾರ್ಯದರ್ಶಿ ಮಾಳೆಟಿರ ಶ್ರೀನಿವಾಸ್, ರಾಜಕೀಯ ಹಿನ್ನೆಲೆಯುಳ್ಳ ವ್ಯಕ್ತಿಗಳು ಕೊಡವರ ಕುಪ್ಯಚಾಲೆಯನ್ನು ಅಗೌರವಿಸಿ ಹಲವರ ಮೇಲೆ ಹಲ್ಲೆ ನಡೆಸಿರುವುದು ಅನಾಗರಿಕ ಮತ್ತು ಅಮಾನವೀಯ ವರ್ತನೆ. ಕೊಡವರ ಸಂಸ್ಕೃತಿ, ಆಚಾರ ವಿಚಾರ, ಉಡುಪು ಸಂಪ್ರದಾಯಕ್ಕೆ ವಿರೋಧ ವ್ಯಕ್ತಪಡಿಸುವ ಅಧಿಕಾರ ಯಾರಿಗೂ ಇಲ್ಲ. ಇದರ ವಿರುದ್ಧ ಕೊಡವರೆಲ್ಲ ಒಗ್ಗೂಡಿ ಸದ್ಯದಲ್ಲೇ ಕೊಡವರ ನಡೆ ಕಟ್ಟೆಮಾಡು ಕಡೆ ಬೃಹತ್ ಜಾಥಾ ನಡೆಸಲಾಗುವುದು ಎಂದರು.
ಕೊಡವ ಉಡುಪಿನಲ್ಲಿ ದೇವಸ್ಥಾನ ಪ್ರವೇಶಕ್ಕೆ ಒತ್ತಾಯಪೂರ್ವಕವಾಗಿ ತಡೆದಂಥ ಘಟನೆಯನ್ನು ವಿರಾಜಪೇಟೆ ಕೊಡವ ಸಮಾಜದ ಗೌರವ ಕಾರ್ಯದರ್ಶಿಯಾಗಿ ನಾನು ತೀವ್ರವಾಗಿ ಖಂಡಿಸ್ತೇನೆ. ಕಟ್ಟೆಮಾಡು ಮೃತ್ಯುಂಜಯ ದೇವಸ್ಥಾನದ ಉತ್ಸವದಲ್ಲಿ ನಡೆದಂಥ ಕೊಡವ ಜನಾಂಗದ ಪುರುಷರು ಹಾಗೂ ಮಹಿಳೆಯರು ಕೊಡವ ಉಡುಪಿನಲ್ಲಿ ಹೋಗದಂಥ ಸಂದರ್ಭದಲ್ಲಿ ಅದನ್ನು ತೀವ್ರವಾಗಿ ವಿರೋಧಿಸಿದ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಮಂದಿ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಒಂದು ಜನಾಂಗಕ್ಕೆ ಸೇರಿದ ಕೆಲವು ಪುಂಡರು, ರಾಜಕೀಯ ಹಿನ್ನೆಲೆಯುಳ್ಳಂಥ ಪುಂಡರು ಮಾಡಿದಂಥ ಕೃತ್ಯವನ್ನು ಇದು ಅನಾಗರಿಕ ಅಮಾನವೀಯ ಘಟನೆ. ಉಡುಪು ಆಚಾರ ವಿಚಾರ ಪದ್ಧತಿ ಪರಂಪರೆ ಸಂಸ್ಕೃತಿ ನಮ್ಮ ಜನಾಂಗದ ಹಕ್ಕು. ಇದನ್ನು ಕಸಿಯುವಂಥ ಪ್ರಯತ್ನ ಯಾವುದೇ ಜನಾಂಗದಲ್ಲೂ ಮಾಡುವಂಥ ಅಧಿಕಾರ ಯಾರಿಗೂ ಇಲ್ಲ. ಭಾಷೆ ಮತ್ತು ನಮ್ಮ ಆಹಾರ ಪದ್ಧತಿ ಇವುಗಳನ್ನು ತಡೆಯುವಂಥ ಅನಾಗರಿಕ ಕೃತ್ಯವನ್ನು ಮಾಡಿದಂಥ ಘಟನೆಯನ್ನು ತೀವ್ರವಾಗಿ ಖಂಡಿಸ್ತೇವೆ. ಅದು ರಾತ್ರಿಯ ಸಮಯದಲ್ಲಿ ಅಲ್ಲಿಯ ಮಹಿಳೆಯರಿಗೆ ಅವರು ಮಾಡಿದಂಥ ಅವಮಾನ ಹಾಗೂ ಅಖಿಲ ಕೊಡವ ಸಮಾಜದ ಗೌರವಾನ್ವಿತ ಸದಸ್ಯರಾಗಿರುವಂಥ ನಂದೇಟಿರ ರಾಜ ಮಾದಪ್ಪನವರ ಮೇಲೆ ದೈಹಿಕವಾಗಿ ಹಲ್ಲೆ ನಡೆಸಿದ್ದನ್ನು ಕೂಡ ನಾವು ತೀವ್ರವಾಗಿ ವಿರಾಜಪೇಟೆ ಕೊಡವ ಸಮಾಜ ಖಂಡಿಸ್ತೇವೆ. ಭಾರತ ವಿವಿಧತೆಯಲ್ಲಿ ಏಕತೆಯಲ್ಲಿ ಬೆಳೆದಂಥ ದೇಶ.
ಕಟ್ಟೆಮಾಡು ಶ್ರೀ ಭದ್ರಕಾಳಿ ದೇವಾಲಯದ ಮಾಜಿ ಕಾರ್ಯದರ್ಶಿ ಸಾದೇರ ರಮೇಶ್ ಮಾತನಾಡಿ, ಶುಕ್ರವಾರ ನಡೆದ ದೊಡ್ಡ ಹಬ್ಬಕ್ಕೆ ಸಾಂಪ್ರದಾಯಿಕ ಉಡುಪಿನಲ್ಲಿ ಹೋಗಿದ್ದು ದೇವರ ದರ್ಶನಕ್ಕಾಗಿಯೇ ಹೊರತು ಬೇರೊಬ್ಬರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಲ್ಲ. ಆದರೆ ಒಂದು ಸಮುದಾಯದವರು ನಮ್ಮನ್ನು ವಿಚಿತ್ರ ರೀತಿಯಲ್ಲಿ ನೋಡುತ್ತಿದ್ರು. ಕುಪ್ಯಚಾಲೆ ಬಿಚ್ಚಿ ಬನ್ನಿ, ಇಲ್ಲದಿದ್ರೆ ಹೊರ ನಡೆಯಿರಿ ಎಂದು ಹಲ್ಲೆಗೆ ಮುಂದಾದ್ರು. ಇದು ಕೊಡವ ಜನಾಂಗಕ್ಕೆ ಮಾಡಿದ ದೊಡ್ಡ ಅಪಮಾನವಾಗಿದ್ದು, ಸೂರ್ಯ ಚಂದ್ರ ಇರುವವರೆಗೂ ನಮ್ಮ ಉಡುಪು ಬಿಚ್ಚಿಸಲು ಸಾಧ್ಯವೇ ಇಲ್ಲ ಎಂದು ಆಕ್ರೋಶ ಹೊರಹಾಕಿದ್ರು.
ಬರ್ತಾ ಇದ್ದಾಗಲೇ ಕೂಡಲೇ ಇವರು ಬಂದು ನಿಮ್ಮ ಉಡುಪನ್ನು ಬಿಚ್ಚಿ ಒಳಗೆ ಬರಬೇಕು, ಇಲ್ಲದಿದ್ದರೆ ಇಲ್ಲಿಂದ ನಡಿಬೇಕು. ಅದು ವಿಡಿಯೋ ಇದೆ, ವಿಡಿಯೋ ಇದೆ, ಅದೆಲ್ಲ ಮಾತಾಡಿದ್ದು ಕೂಡ.
ಆ ಥರ ಮಾತಾಡಬಾರ್ದು ಯಾರು. ನಾವು ಅದೇ ಊರಲ್ಲಿ ಹುಟ್ಟಿ ಬೆಳೆದವರು, ನಮಗೂ ಅದರಲ್ಲಿ ತಕ್ಕಮೆ ಇದೆ. ಇದನ್ನ ಬಿಟ್ಟು ಇವರು ನಿಮ್ಮ ಅವರು ಪಂಚೆ ಕಟ್ಕೊಂಡು ಶರ್ಟ್ ಹಾಕೊಂಡು ಬಂದಿದ್ರು, ನೀವು ಬಿಚ್ಕೊಂಡು ಬರ್ಬೇಕು ಅಂತ ನಾವು ಕೇಳಿದೀವ? ಅಲ್ಲ, ಯಾರನ್ನಾದ್ರೂ ಎಲ್ಲಿಯಾದ್ರೂ ನೀವು ಆ ಡ್ರೆಸ್ ಯಾಕೆ ಹಾಕಿದ್ದು ಅಂತ ಕೇಳುವ ಇದು ರೈಟ್ಸ್ ಎಲ್ಲಿಯಾದ್ರೂ ಯಾರಿಗಾದ್ರೂ ಇದೆಯಾ? ಇಲ್ಲ. ನಮ್ಮ ಡ್ರೆಸ್ ಅಲ್ಲಿ ನಾವು ಹೋಗಿದ್ದು ಎಲ್ಲರೂ ಖುಷಿ ಪಡುವಂತ ವಿಷಯವೇ. ನಾವು ಹಬ್ಬ ನಡೆಸಬೇಕು, ನಮ್ಮ ಊರಿನ ಹಬ್ಬ, ನಮ್ಮ ಊರಿನ ತಾಯಿ, ನಾವು ಹಬ್ಬ ನಡೆಸಲೇಬೇಕು ಹೇಳಿ ಹೋದಾಗ ಇವರು ಕಿಡಿಗೇಡಿಗಳಾಗಿ ನಮ್ಮನ್ನು ನೀವು ಕುಪ್ಪೆ ಬಿಚ್ಚಬೇಕು, ಇಲ್ಲದಿದ್ದರೆ ನೀವು ಹೋಗಬೇಕು ಅಂತ ಒಂದು ಊರಲ್ಲಿ ಯಾವುದಾದ್ರೂ ಎಂಟೈರ್ ಕೊಡಗಿನಲ್ಲಿ ಊರಲ್ಲಿ ಈ ತರ ನಡೆದಿದ ಘಟನೆಗಳು ಉಂಟಾ? ಹಾಗಾದ್ರೆ ಇವರೇ ಒಂದು ಮೇನ್ ಟಾರ್ಗೆಟ್ ನಮಗೆ ಎಲ್ಲ ವಿಷಯದಲ್ಲೂ. ನಮ್ಮ ಉಡುಪನಲ್ಲಿ ಬಿಚ್ಚಿ, ನಾವು ಇರೋದು 20 ಜನ, ಅವರು 800 ಜನ. ನಮ್ಮ ಉಡುಪನ್ನು ಬಿಚ್ಚಿಸ್ಲಿಕ್ಕೆ ಅವರಿಂದಲ್ಲ, ಅವರ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಸೂರ್ಯಚಂದ್ರ ಭೂಮಿ ತಾಯಿ ಇರೋ ತನಕ ಅದು ಆಗೋದಿಲ್ಲ. ಅವರು ಕನಸು ಕಂಡಾಗೆ ನಡೆಯೋದು ಇಲ್ಲ, ನಡೀಲಿಕ್ಕೆ ನಾವು ಬಿಡುವುದಿಲ್ಲ. ಅವರು 800 ಜನ ಇದ್ರು ಸರಿ, ನಾವು 20 ಜನ ಸಾಕು. ಆದ್ರೆ ಹಬ್ಬದ ದಿವಸ ದೇವರ ಹಬ್ಬ, ಡಿಪಾರ್ಟ್ಮೆಂಟಿನವರು ಕೂಡ ಬಂದು ಹೇಳಿದ್ರು, ಇಲ್ಲಿ ನೀವು ಯಾಕೆ ಬಂದಿದ್ದು, ಜಗಳಕ್ಕೆ ಬಂದಿದ್ದ ಅಂತ ಕೇಳಿದ್ರು. ಅಲ್ಲ, ಒಂದು ಮಹಾಮಾದೇಶ್ವರನ ಮೃತ್ಯುಂಜಯ ದೇವರದ ಒಂದು ಹಬ್ಬ ನಮ್ಮ ಊರಲ್ಲಿ ನಡೀತಾ ಇದೆ ಅಂದ್ರೆ ನಮ್ಗೆ ಎಷ್ಟು ದೊಡ್ಡ ಹೆಮ್ಮೆ ಗೊತ್ತಾ? ಅದನ್ನು ನಿಲ್ಲಿಸಲಿಕ್ಕೆ ಇವರು ಯಾರು? ಎಷ್ಟು ಹೊತ್ತು ನಿಲ್ತು ಇದಕ್ಕಾಗ ಇವರು ಹಬ್ಬ ನಡೆಸ್ಕೊಂಡು ಬಾವುಟ ಹಿಡ್ಕೊಂಡು ನಡೆದಿದ್ದಲ್ಲಿ.
ಕುಪ್ಯಚಾಲೆ ಧರಿಸಿ ದೇವಾಲಯಕ್ಕೆ ಪ್ರವೇಶವಿಲ್ಲವೆಂದು ತಡೆದು ಮಹಿಳೆಯರನ್ನು ಲೆಕ್ಕಿಸದೆ ನೂಕಿ ಹಲವರ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಕಟ್ಟೆಮಾಡು ಶ್ರೀ ಭದ್ರಕಾಳಿ ದೇವಾಲಯದ ಅಧ್ಯಕ್ಷ ರವಿ ಸುಬ್ಬಯ್ಯ ಆರೋಪಿಸಿದರು. ಗ್ರಾಮಸ್ಥೆ ಅಚ್ಚಕಾಳೇರ ಸವಿತಾ ಮಾತನಾಡಿ, ದೇವಾಲಯದ ಜೀರ್ಣೋದ್ಧಾರಕ್ಕೆ ನಾವು ಸಹ ದೇಣಿಗೆ ನೀಡಿದ್ದೇವೆ. ಆದರೆ ದೇವಾಲಯಕ್ಕೆ ಕೊಡವ ಸಾಂಪ್ರದಾಯಿಕ ಉಡುಪಿನಲ್ಲಿ ತೆರಳಿದ ನಮ್ಮನ್ನು ಹೊರಗಿನವರಂತೆ ನಡೆಸಿಕೊಂಡು ಅವಮಾನಿಸಿದ್ದಾರೆ. ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆಯಾಗಬೇಕು. ಕೊಡವರ ಮೇಲಿನ ದೌರ್ಜನ್ಯ ಇಲ್ಲಿಗೆ ನಿಲ್ಲಬೇಕೆಂದು ಹೇಳಿದರು.
ಸುಮಾರು ಆರ್ಕೇರಿ 60 ಒಕ್ಕ ಅಂತ ಹೇಳ್ತಾರೆ. ಅದರಲ್ಲಿ ಒಂದು 20 ಒಕ್ಕ ಕೊಡವ ಜನಾಂಗ ಬಂದು ಅಲ್ಲಿ ಕುಪ್ಪಸ ತಟ್ಟಿ ಹಾಕಿ ನಾವು ದೇವರನ್ನು ಪ್ರೇಯರ್ ಮಾಡಿ ಮೃತ್ಯುಂಜಯ ದೇವಸ್ಥಾನಕ್ಕೆ ನಾವು ಹೋದೆವು. ಹೋಗುವ ಸಮಯದಲ್ಲಿ ಹೋಗಬೇಕಾದ್ರೆ ಕುಪ್ಪೆ ಹಾಕಿದ್ದನ್ನು ಕಂಡು, ಹೆಂಗಸರು ಡ್ರೆಸ್ ಅನ್ನು ಕಂಡು ಕೂಗೊಡಿಲಿಕ್ಕೆ ಶುರು ಮಾಡಿದ್ರು. ಮೃತ್ಯುಂಜಯವು ಕಟ್ಟೆಮರಲ್ಲಿ ಇರೋದು, ಅದು ನಮಗೆ ಅಪ್ಪ, ಭದ್ರಕಾಳಿ ತಾಯಿ, ಅದು ತಾಯಿ. ಅಲ್ಲಿ ಹೋದಾಗೆ ಕುಪ್ಪೆಯನ್ನು ಬಿಚ್ಚಿ ನೀವು ಒಳಗೆ ಬನ್ನಿ, ಇಲ್ಲದಂದ್ರೆ ದೇವಸ್ಥಾನಕ್ಕೆ ಬರಬೇಡಿ ತೇಳಿ ತೀವ್ರವಾಗಿ ನಮ್ಮನ್ನ ಎದುರಿಸಿ ಹಲ್ಲೆ ನಡೆಸಿದ್ರು. ಅವರು ಅಂದಾಜು 800 ಜನರಿದ್ರು, ನಾವು 20 ಜನ ಇದ್ದಿದ್ದು. ಆ ನಮ್ಮ ಹೆಂಗಸರನ್ನು ಯಾರನ್ನು ಲೆಕ್ಕಿಸದೆ ನೂಕಿ ನಂದೇಟ್ರ ಮಾದಪ್ಪನವರಿಗೆ ಹೊಡೆದಿದ್ದಾರೆ, ಪರಿಯಪ್ಪನ ಮಹೇಶ ಎಂಬವರಿಗೆ ಹೊಡೆದಿದ್ದಾರೆ, ನಂದೇಟ್ರ ನಾನೇಗೆ ಸುಬ್ಬಯ್ಯ ಎಂಬವರಿಗೂ ಹೊಡೆದಿದ್ದಾರೆ. ಅದರಿಂದ ಅಲ್ಲಿ ತುಂಬಾ ಜನ ನಮ್ಮನ್ನು ವಿರೋಧಿಸಲಿಕ್ಕಾಗಿ, ನಮ್ಮ ಕುಪ್ಯವನ್ನು ಬಿಚ್ಚಿಸಲಿಕ್ಕಾಗಿ ಪ್ರಯತ್ನ ಪಟ್ಟಿದ್ದಾರೆ. ಇದನ್ನು ನಾವು ಖಂಡಿಸ್ತೇವೆ. ಅಲ್ಲದೆ ಇನ್ನು ಮುಂದೆ ಇಂಥ ಘಟನೆ ನಡೆಯದಂತೆ ಎಚ್ಚರಿಕೆ ವಹಿಸಿಕೊಳ್ಳಬೇಕು.
ನಾವು ನಮ್ಮ ಕೊಡವ ಸಂಪ್ರದಾಯದಂತೆ ಕೊಡವ ಪೊಡಿಯ ಉಟ್ಟು ಕೊಡವರು ಕುಪ್ಪೆ ಚಾಲೆದಲ್ಲೇ ಹೋಗಿರ್ತಾರೆ. ನಮ್ಮನ್ನು ಕಂಡೊಡನೆ ಅವರಿಗೆ ನಮ್ಮನ್ನ ಕಾಣುವಾಗ ನಾವೇನೋ ಬೇರೆ ಕಡೆಯಿಂದ ಬಂದವರು ಅಂತ ಹೇಳೋ ಥರ ನಮ್ಮನ್ನ ಟ್ರೀಟ್ ಮಾಡಿದ್ರು. ಅದಲ್ಲದೆ ಹೊಡೆಯೋದು ನೂಕೋದು ಮಾಡಿ ಹೆಂಗಸರನ್ನ ಇಬ್ಬರನ್ನ ಹೊಡೆದಿದ್ದಾರೆ. ಅದರಿಂದ ನಮಗೆ ನಾವು ಹುಟ್ಟಿದ ಊರಲ್ಲಿ ನಮಗೆ ಬೆಲೆ ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಇನ್ನೆಲ್ಲಿ ಬೆಲೆ ಇದೆ? ನಮಗೆ ಬೆಲೆ ಕೊಡಬೇಕು, ನಮ್ಮ ಹಕ್ಕನ್ನ ನಾವು ಪಡಿಬೇಕು. ಆದ್ರಿಂದ ನಮ್ಗೆ ಆದ ಅನ್ಯಾಯನ ಎಲ್ಲ ಕೊಡವ ಸಮಾಜ ಆಗಲಿ, ನಮ್ಮ ಯಾವುದೇ ಸಂಘ ಸಂಸ್ಥೆ ಆಗಲಿ ಅದನ್ನ ಖಂಡನೆ ಮಾಡಿ ಅವ್ರಿಗೆ ತಕ್ಕ ಶಿಕ್ಷೆ ಕೊಡಬೇಕು. ಇನ್ನು ಮುಂದೆ ಎಲ್ಲಿಯೂ ಕೊಡಗಿನಲ್ಲಿ ಆಗಲಿ ಎಲ್ಲೂ ಕೊಡವರ ಮೇಲೆ ಹೀಗೆ ದೌರ್ಜನ್ಯ ನಡೆಯದಂತೆ ಮಾಡಬೇಕು. ಅದಲ್ಲದೆ ಆ ದೇವಸ್ಥಾನಕ್ಕೆ ನಮ್ಮ ಮನೆ ಮನೆಯಿಂದ ನಾವು ಇಷ್ಟಿಷ್ಟು ದುಡ್ಡು ಅಂತ ಕೊಟ್ಟಿದ್ದೀವಿ. ಅದು ಅಲ್ಲದೆ ಅದಕ್ಕೊಂದು ಜಾಗ ಕೊಡ್ಬೇಕು ಅಂತ ನಮ್ಮ ಕೊಡವರೇ ಕೊಟ್ಟಿದ್ದು, ಮತ್ತೆ ದಾರಿ ಬಿಟ್ಕೊಡ್ಬೇಕು ಅಂತ ನಮ್ಮ ಕೊಡವರೇ ಕೊಟ್ಟಿದ್ದು, ಯಾರು ಮಾಡ್ಲಿಲ್ಲ ಅದನ್ನ. ಇಷ್ಟೆಲ್ಲ ಉಪಕಾರ ನಮ್ಮ ಕೈಯಲ್ಲಿ ತಗೊಂಡು ಸಮೇತ ಲಾಸ್ಟಿಗೆ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡಿದ್ದಾರೆ.
ಕನೆಕ್ಟಿಂಗ್ ಕೊಡವ ಸಂಘಟನೆಯ ಮ್ಯಾನೇಜಿಂಗ್ ಟ್ರಸ್ಟಿ ಪಾಲೆಂಗಡ ಅಮಿತ್ ಭೀಮಯ್ಯ ಮಾತನಾಡಿ, ಕೊಡವ ಜನಾಂಗದ ವಿರುದ್ಧ ಹೇಳಿಕೆ ನೀಡಿರುವ ಕೊಡಗು ಜಿಲ್ಲಾ ಬಿಜೆಪಿಯ ಉಪಾಧ್ಯಕ್ಷರು ಆ ಸ್ಥಾನದಲ್ಲಿ ಮುಂದುವರಿಯಲು ಅನರ್ಹರು. ಕೂಡಲೇ ಅವರು ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದರು. ಪ್ರಧಾನಮಂತ್ರಿಗಳ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಮಂತ್ರವನ್ನು ಅವರ ಪಕ್ಷದವರೇ ಪಾಲಿಸುತ್ತಿಲ್ಲವೆಂದು ಅಮಿತ್ ಭೀಮಯ್ಯ ಕುಟುಕಿದ್ರು. ಕಳೆದ 7-8 ವರ್ಷದಿಂದ ಇಲ್ಲಿನ ಸಮುದಾಯವೊಂದು ಕೊಡವರ ವಿರುದ್ಧ ಪಿತೂರಿ ನಡೆಸುತ್ತಿದ್ದು, ಹಿಡನ್ ಅಜೆಂಡಾ ರೂವಾರಿಗಳನ್ನು ಕಂಡುಹಿಡಿದು ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಪೊಲೀಸ್ ಇಲಾಖೆಗೆ ಒತ್ತಾಯಿಸಿದರು.
ಇಲ್ಲಿ ಯೋಚನೆ ಮಾಡೋದು ಏನಂತಂದ್ರೆ, ಇದು ಆಲ್ರೆಡಿ ಇವರ ಅಜೆಂಡಾದಲ್ಲಿ ಇತ್ತ, ಇವರ ಪ್ಲಾನಿಂಗ್ ಅಲ್ಲಿ ಇತ್ತ, ಈ ತರ ಇದಕ್ಕೆ ಸಪೋರ್ಟ್ ಮಾಡಿದ್ರೆ ನಾವು ಇಲ್ಲಿ ಈ ತರ ಮಾಡ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ ನಾವು ಸಪೋರ್ಟ್ ಮಾಡೋದಿಲ್ಲ ಅಂತ. ಇದನ್ನೆಲ್ಲ ಅಲ್ಲಿ ಇಲಾಖೆಯವರು ತನಿಖೆ ಮಾಡಬೇಕು. ಅದು ಅಲ್ಲದೆ ಇನ್ನೊಂದು ಬಹಳ ಒಂದು ನೋವಾಗುವಂತ ವಿಚಾರ ಏನಂದ್ರೆ, ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದ್ದಾರೆ. ಅದೇ ಪಾರ್ಟಿಗೆ ಇರುವಂತ ನಮ್ಮ ಜಿಲ್ಲೆಯ ಒಬ್ಬ ವೈಸ್ ಪ್ರೆಸಿಡೆಂಟ್ ಆ ಪಾರ್ಟಿಗೆ ಇರುವಂತವರು, ಅವರೇ ಎಲ್ಲೋಯ್ತು ಪ್ರಧಾನಮಂತ್ರಿಯ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್? ನಾವೇನು ಬೇರೆ ದೇಶದಿಂದ ಬಂದವರ? ನಾವು ಅದೇ ಹಿಂದುತ್ವದಲ್ಲಿ ಇರುವವರಲ್ವಾ? ಎಲ್ಲಿ ಹೋಯ್ತು ಪ್ರಧಾನಮಂತ್ರಿಯವರ ಒಂದು ವಿಷನ್? ನಾನು ಹೇಳೋದೇನೆಂದ್ರೆ, ಒಂದು ಪಾರ್ಟಿಯ ಅವರು ಜಿಲ್ಲಾ ಉಪಾಧ್ಯಕ್ಷ ಈ ತರ ಒಂದು ಸ್ಟೇಟ್ಮೆಂಟ್ ಅದು ಓಪನ್ ಆಗಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಅವರು ಅವರ ಆ ಪೊಸಿಷನ್ ಇಂದ ಅವರು ರಿಸೈನ್ ಮಾಡಬೇಕು. ಅವರು ಅಂತ ಒಂದು ರಾಷ್ಟ್ರೀಕೃತ ಪಾರ್ಟಿಯ ಒಂದು ಉಪಾಧ್ಯಕ್ಷ ಸ್ಥಾನಕ್ಕೆ ಅನರ್ಹರವರು. ಇದರಿಂದ ಆ ಪಾರ್ಟಿಯ ಒಂದು ವಿಷನ್ಗೆ ಇಂಪ್ಯಾಕ್ಟ್ ಆಗ್ತದೆ. ನಾವು ಇಲ್ಲಿ ರಾಜಕೀಯ ಮಾತಾಡಲಿಕ್ಕೆ ಬಂದಿಲ್ಲ. ನಾವು ಕಾಂಗ್ರೆಸ್ನವರು ಅಲ್ಲ, ನಾವು ಬಿಜೆಪಿಯವರ, ಜೆಡಿಎಸ್, ನಮಗೆ ಯಾವ ರಾಜಕೀಯ ಪಕ್ಷದ ನಮಗೆ ನಂಟು ಇಲ್ಲ. ನಾವಿಲ್ಲಿ ಬಂದಿರೋದು ಕೇವಲ ಕೊಡವರಾಗಿ.
ಇದು 7-8 ವರ್ಷದಿಂದ ಒಂದು ಭಾರಿ ಒಂದು ಕ್ರಮವಾಗಿ, ಒಂದು ಪ್ಲಾನ್ ಆಗಿ, ಒಂದು ಬ್ಲೂ ಪ್ರಿಂಟ್ ಮಾಡ್ಕೊಂಡು ಬಂದ ಹಾಗೆ ಪ್ರತಿ ಒಂದು ನಮಗೆ ಹಿಡನ್ ಅಜೆಂಡಾ ಆಗಿ ಬರ್ತಾ ಇದೆ. ಇದು ಒಂದಾದ ನಂತರ ಒಂದು. 10 ದಿನ ಆಗಿಲ್ಲ ಕೊಡಗು ಅರ್ಧ ದಿನ ಬಂದಾಗಿ. ಎಷ್ಟು ಎಷ್ಟು ವರ್ಷಗಳಿಂದ ಯಾವತ್ತಾದ್ರೂ ಕೊಡಗು ಅರ್ಧ ದಿನ ಬಂದಾಗಿದ್ಯಾ? ಆದರೂ ಸಮೇತ ಎಚ್ಚೆತ್ತುಕೊಳ್ಳದೆ ಬೇಕು ಅಂತ ಇದು ಮಾಡೋದಾದ್ರೆ ಇದು ಒಂದು ಪಿತೂರಿ.
ಜಬ್ಬೂಮಿ ಸಂಘಟನೆಯ ಅಧ್ಯಕ್ಷ ರಾಜೀವ್ ಬೋಪಯ್ಯ ಮಾತನಾಡಿ, ಕೊಡವರ ಒಗ್ಗಟ್ಟಿಗೆ ಅರೆಭಾಷೆ ಗೌಡ ಜನಾಂಗವೇ ದಾರಿ ಮಾಡಿಕೊಟ್ಟಂತಿದೆ ಎಂದರು. ದೇವಾಲಯಕ್ಕೆ ಸಾಂಪ್ರದಾಯಿಕ ಉಡುಪಿನಲ್ಲಿ ಬರಬಾರದೆಂಬ ಕಟ್ಟುಪಾಡುಗಳಿಲ್ಲ. ಹೀಗಿದ್ದರೂ ಕೆಲ ಪುಂಡ ಪೋಖರಿಗಳು ಕೊಡವರ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟು ಮಾಡ್ತಿರುವುದು ಖಂಡನೀಯ. ತಪ್ಪಿತಸ್ಥರನ್ನು ಜೈಲಿಗಟ್ಟುವ ಮೂಲಕ ಇಂತಹ ಪ್ರಕರಣಗಳು ಮರುಕಳಿಸದಂತೆ ತಡೆಯಬೇಕು ಎಂದರು.
ಒಂದು ಇದರಲ್ಲಿ ಎದ್ದು ಕಾಣಿಸುತ್ತೆ, ಒಂದು 8-10 ವರ್ಷದಿಂದ ಈ ಕುಪ್ಯ ನಮ್ಮ ಕೊಡವರ ಉಡುಪು, ಕೊಡವತಿ ಹೆಂಗಸರ ಸೀರೆ ಉಡೋದಾಗ್ಲಿ ಎಲ್ಲದಕ್ಕೂ ಅವರೊಂದು ಆಕ್ಷೇಪಣೆ ಇತ್ತು. ಈ ನಮ್ಮ ಕಾವೇರಮ್ಮೆ ಸತ್ಯದಿಂದ ಏನಾಗಿದೆ ಅಂತ ಹೇಳಿದ್ರೆ, ಇದು ಕುಪ್ಯ ಕೊಡವರದೇ ಉಡುಪು ಅನ್ನೋದನ್ನ ನಿನ್ನೆ ತೋರಿಸಿದ್ರು ಅವರು. ಇದು ಬೇರೆ ಯಾರ್ದಲ್ಲ, ಇದು ಕೊಡವರದೇ ಉಡುಪು ಅನ್ನೋದನ್ನ ತೋರಿಸಿದ್ರು. ನಮ್ಮ ಉದ್ದೇಶ ಇರೋದು ಇಲ್ಲಿ ಯಾವುದೇ ಜಾತಿ ಜನಾಂಗ ಬೇಡ ಕೊಡಗಿನಲ್ಲಿ. ಇದು ಬಂದೋಗಿದೆ ಒಂದು 8-10 ವರ್ಷದಿಂದ. ಇದನ್ನ ಹೇಗಾದ್ರೂ ನೀಗಲಾಡಿಸ್ಬೇಕು. ಅದಕ್ಕಾಗಿ ನಾವು ಒಂದಷ್ಟು ಪ್ರಯತ್ನಗಳನ್ನು ಮಾಡುವ ಈ ಯೋಚನೆಯಿಂದ ನಾವು ಕೆಲವೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ರೆ ಇದಕ್ಕೆ ಒಂದು ಜನಾಂಗದ ಕೆಲವೊಂದು ಗುಂಪು ಪುಂಡಪೋಖರಿಗಳು ಒಂದು ಎಲ್ಲ ಕಡೆ ಇರ್ತಾರೆ. ಅದೇ ರೀತಿ ಅವರಲ್ಲಿ ಒಂದು ಕೆಲವೊಂದು ಪುಂಡಪೋಖರಿಗಳೇ, ನಾವು ಜನಾಂಗನ ಅವಹೇಳನ ಮಾಡೋದಿಲ್ಲ. ಯಾಕೆಂತ ಹೇಳಿದ್ರೆ ಜನಾಂಗದ ಎಲ್ಲರೂ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಆದ್ರೆ ಈ ಪುಂಡಪೋಖರಿಗಳು ಕೆಲವರು ಇರ್ತಾರೆ. ಹಾಗಾಗಿ ಆ ಪುಂಡಪೋಖರಿಗಳಿಗೆ ಮತ್ತೊಮ್ಮೆ ಉಚ್ಚಾರಣೆ ಮಾಡಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮಗೆ ಯಾರು ವಿದ್ಯಾಧರ್ ಲಾಯರ್ ಇದ್ದಾರೆ, ಪುತ್ತೂರು ಅನಂತರಾಜೇಗೌಡರು ಇದ್ದಾರೆ, ಇವರೆಲ್ಲ ಯಾಕೆ ಹಿಂದೆ ಇರಬಾರ್ದು, ಅದಕ್ಕೆ ತನಿಖೆ ಆಗ್ಬೇಕಂತ ಹೇಳಿ ಒಂದು ವಾರಕ್ಕೆ ಮೊದಲು ನಾವು ಕೊಡಗನ್ನ ಬಂದ್ ಮಾಡೋದರ ಮೂಲಕ ನಾವು ಅದಕ್ಕೆ ಉತ್ತರವನ್ನು ಕೇಳಿದ್ದೆವು ನಾವು. ಹಾಗಾಗಿ ಇದರೆಲ್ಲದರ ಹಿಂದೆ, ಯಾಕೆಂತ ಹೇಳಿದ್ರೆ ಮುಂಚೆ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಈ ಕುಪ್ಪೆ ಚಾಲೆ ಹಾಕೊಂಡು ಹೋಗೋದು ಇತ್ತು, ಇಲ್ಲ ಅಂತಿಲ್ಲ. ಯಾವುದು ಘಟನೆಗಳಾಗ್ತಿರ್ಲಿಲ್ಲ, ಎಲ್ಲೂ ಇಂಥ ಅಪಸ್ವರಗಳಾಗ್ತಿರ್ಲಿಲ್ಲ. ಆದ್ರೆ ಈಗೇನಾಗಿದೆ, ಎಲ್ಲ ಕಡೆಗಳಲ್ಲೂ ಈಗ ಬರುವಾಗ ಯಾರು ಹೇಳಿದ್ರು ಮೇಕೆರೆಯಲ್ಲೂ ಸಹ ಇದೇ ಮಾಡ್ತಾ ಇದ್ದಾರೆ ಅಂತೇಳಿ. ಮೇಕೆರೆ ಒಂದು ದೇವಸ್ಥಾನದಲ್ಲೂ ಸಹ ಇದನ್ನೇ ಮಾಡ್ತಾ ಇದ್ದಾರೆ. ಕುಪ್ಪೆ ನಮ್ಮ ಉಡುಪು, ನಮ್ಮ ಹಕ್ಕು. ಈಗ ಬೇರೆ ಒಬ್ಬರ ಪಂಚೆ ಕೊಟ್ಟವರು ಪಂಚೆ ಕಟ್ತಾರೆ, ಅವ್ರನ್ನ ಪಂಚೆ ಬಿಚ್ಚಿ ಅನ್ನೋಕ್ಕಾಗ್ತದ? ಇಲ್ಲ. ಅಕಸ್ಮಾತ್ ಒಬ್ರೊಬ್ರು ಟೌಲ್ ಹಾಕೊಂಡು ಬರ್ತಾರೆ, ಟೌಲ್ ಹೊರಗಡೆ ಅನ್ಲಿಕ್ಕೆ ಆಗ್ತದ? ಆಗೋದಿಲ್ಲ. ಹಾಗಾಗಿ ಈ ದೇವಸ್ಥಾನಗಳಿಗೆ ಯಾವ್ದಾದ್ರು ಕಟ್ಟುಪಾಡಿದೆಯಾ, ಇಂಥದೇ ಉಡುಪು ಹಾಕ್ಬೇಕಂತ? ಇಲ್ಲ. ಎಲ್ಲವೂ ಇಲ್ಲದ ಮೇಲೆ ನಾವು ಒಂದು ಏನಾದ್ರೂ ಚಡ್ಡಿಯೋ ಮಿಡ್ಡಿಯೋ ಹಾಕೊಂಡು ದೇವಸ್ಥಾನಕ್ಕೆ ಹೋಗಿದ್ದಾರಾ? ಅದೂ ಇಲ್ಲ. ಇವು ಹಾಕ್ಬಾರ್ದು ಅಂತ ಹೇಳಿ ಒಂದು 700-800 ಜನರು ಸೇರಿ ದೌರ್ಜನ್ಯ ನಡೆಸ್ತಾರೆ ಅಂತ ಹೇಳಿದ್ರೆ ನಾವು ಈಗಾಗಲೇ ನಿರ್ಧಾರ ಮಾಡಿದ್ದೀವಿ. ಆಗಲೇ ಶ್ರೀನಿವಾಸ್ ಅವರು ಹೇಳಿದಾಗೆ ಯಾವುದೇ ಜನಾಂಗದ ವಿರುದ್ಧ ಅಲ್ಲ, ಯಾವುದೇ ಜನರನ್ನ ಹೊಡೀಲಿಕ್ಕಲ್ಲ. ಒಂದು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ನಾವು ನಿಲ್ಲಬೇಕಾಗ್ತದೆ. ನಮ್ಮ ನಡಕು ಕಟ್ಟೆಮಾಡು ಕಡೆಗೆ ಅಂತ ಆಲ್ರೆಡಿ ನಾವು ನಿರ್ಧಾರ ಮಾಡಿದ್ದೇವೆ. ಎಲ್ಲ ಉಡುಪೊಂದಿಗೆ ಕೊಡಗಿನ ಮೂಲೆ ಮೂಲೆಯಿಂದ ಎಲ್ಲರೂ ಸಹ ಮುಂದಿನ ದಿನಗಳಲ್ಲಿ ಆ ಪ್ರಕ್ರಿಯೆಗೆ ಚಾಲನೆ ಕೊಡುವರಿದ್ದೇವೆ.